ವೀಕ್ಷಕರ, Vishwa Jana Dhwani Newsಗೆ ಸ್ವಾಗತ. Tumkur ನಗರದ ವಿನಾಯಕ ನಗರದಲ್ಲಿರುವ ಶ್ರೀ ಸಿದ್ಧಿವಿನಾಯಕ ಸಮುದಾಯ ಭವನದಲ್ಲಿ ಸ್ಥಾಪಿಸಿರುವ ವಿಘ್ನೇಶ್ವರನ ಸನ್ನಿಧಾನದಲ್ಲಿ ಹಾಲಪ್ಪ ಪ್ರತಿಷ್ಠಾನ ಮತ್ತು ಶ್ರೀ ಸಿದ್ಧಿವಿನಾಯಕ ಸೇವಾ ಮಂಡಳಿ ವತಿಯಿಂದ ಬಡ ಗರ್ಭಿಣಿಯರಿಗೆ ಸೀಮಂತ ಹಾಗೂ ಮಕ್ಕಳ ವಿವಿಧ ವೇಷಭೂಷಣ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ, ಶ್ರೀಮತಿ ಕಲ್ಪನಾ ಮುರಳೀಧರ ಹಾಲಪ್ಪ, ಶ್ರೀ ಸಿದ್ಧಿವಿನಾಯಕ ಸೇವಾ ಮಂಡಳಿ ಉಪಾಧ್ಯಕ್ಷ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ ಅಧ್ಯಕ್ಷ ಪ್ರಸನ್ನ ಕುಮಾರ್, ಪೂಜಾ ಸಮಿತಿ ಅಧ್ಯಕ್ಷ ವಿರೂಪಾಕ್ಷ, ಜಂಟಿ ಕಾರ್ಯದರ್ಶಿ ಶ್ರೀನಾಥ್, ಖಜಾಂಚಿ ನಟರಾಜು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ವರ್ಷ ಆಯ್ತು ಅಂತ ಕೇಳ್ಪಟ್ಟಿದ್ದೀವಿ. ಪ್ರಾರಂಭದಿಂದಲೂ ಅಷ್ಟು ವೈಭವದಿಂದ ನಡೀತಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಶ್ರೀಮಂತ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದಾರೆ. ಹೆಣ್ಮಕ್ಳಿಗೆ, ಗರ್ಭಿಣಿಯರಿಗೆ, 6ರಿಂದ 9 ತಿಂಗಳು ಮಧ್ಯೆ ಇರ್ತಕ್ಕಂಥವ್ರಿಗೆ ಮಂಡಕ್ಕಿ ಕೊಟ್ಟು ಅವರಿಗೆ ಗಣಪತಿಯ ಆಶೀರ್ವಾದ, ತಾಯಿ ಪಾರ್ವತಿಯ ಎಲ್ಲ ಕೃಪಾ ಕಟಾಕ್ಷ ಸಿಗಬೇಕು ಅಂತೇಳಿ ಕೇಳ್ತಿದ್ದಾರೆ. ತಾಯಿತನ, ಅದರ ಸುಖ ಸಂತೋಷವನ್ನ ಅನುಭವಿಸಿದವರಿಗೆ ಗೊತ್ತು. ಹಾಗೆಯೇ ತಾಯಂದಿರು ಅವರ ಜವಾಬ್ದಾರಿ, ಮುಂದೆ ಅವರು ನಿರ್ವಹಿಸಬೇಕಾಗಿರ್ತಕ್ಕಂಥ ಕರ್ತವ್ಯದ ಮುನ್ಸೂಚನೆ ಪ್ರಾರಂಭ ಆಗ್ತದೆ. ನಮ್ಮವ್ವ ಇದ್ರು, ನಮ್ಮ ತಾಯಿ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳಿಗೆ ಮದುವೆಗೆ ಯಾವುದು ವಿದ್ಯಾಭ್ಯಾಸ ಇಲ್ಲದೆ ಬರೀ 4ನೇ ಕ್ಲಾಸ್ ಓದಿ ಇಬ್ಬರು ಹೆಣ್ಮಕ್ಳನ್ನ ಮದುವೆ ಮಾಡಬೇಕು ಅಂತ ಹೇಳಿದ್ರೆ ಪ್ರಾರಂಭದಿಂದಲೇ ಅವರಿಗೆ ಒಂದೊಂದೇ ಚೂರು ಬೆಳ್ಳಿ ಬಂಗಾರ ಕೂಡಿಸೋದು, ಮದುವೆಗೆ ಆಗ್ಲಿಂದಲೇ ಸಿದ್ಧತೆ ಮಾಡಿಕೊಂಡು ಎಲ್ಲ ನೆಂಟರಿಷ್ಟರುಗಳನ್ನ ಪ್ರತಿ ಹಬ್ಬದಲ್ಲೂ ಕರೆಕ್ಟಾಗಿ ಅದನ್ನು ಮ್ಯಾನೇಜ್ ಮಾಡತಕ್ಕಂಥ ಹೋಮ್ ಮಿನಿಸ್ಟ್ರು ಅವರೇ, ಫೈನಾನ್ಸ್ ಮಿನಿಸ್ಟ್ರು ಅವರೇ, ಚೀಫ್ ಮಿನಿಸ್ಟ್ರು ಅವರೇ, ಎಲ್ಲದನ್ನೂ ನಿರ್ವಹಣೆ ಮಾಡ್ತಿದ್ರು.
ತುಂಬಾ ಖುಷಿ ಕೊಡುವಂಥದ್ದು. ನಾನು ಬಹಳ ಖುಷಿ ಪಟ್ಟೆ. ನಾನು 5 ಗಂಟೆಯಿಂದ ರೆಡಿಯಾಗಿ ಕೂತಿದ್ದೀನಿ ನೀವು ಬರೋಕ್ಕೆ. ಈ ಸಾಹೇಬರು ಏಕೆಂದ್ರೆ ಇದು ತುಂಬಾ ಮುಖ್ಯವಾದ ಕೆಲಸ. ಈ ಸಾಹೇಬರು ಊರೆಲ್ಲ ಸುತ್ಕೊಂಡು ಬರೋಷ್ಟೊತ್ತಿಗೆ.